ಹಾಯ್ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ದಿನ ನಾನು ನನ್ನ ಟೆರೆಸ್ ಗಾರ್ಡನ್ ಅಲ್ಲಿ ಬೆಳೆದಿರುವಂತ ಎಲ್ಲ ವೆಜಿಟೇಬಲ್ನ ಕಟಾವು ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಯಾವ ರೀತಿ ನಾನು ಬೆಳೆದಿದ್ದೀನಿ, ಎಷ್ಟು ಬೆಳೆದಿದ್ದೀನಿ ಅಂತ ತೋರಿಸ್ತಾ ಹೋಗ್ತೀನಿ. ಇವತ್ತು ನನ್ನ ಟೆರೆಸ್ ಗಾರ್ಡನ್ ಅಲ್ಲಿ ಹೀರೆಕಾಯಿ ಬಂದಿದೆ, ಸೌತೆಕಾಯಿ ಬಂದಿದೆ, ಆ, ಕೊತ್ತಂಬರಿ ಬಂದಿದೆ, ಟೊಮೆಟೊ ಬಂದಿದೆ. ಆಮೇಲೆ ಸುಮಾರು ವೆಜಿಟೇಬಲ್ ಅಂದ್ರೆ ಆ, ಸೊಪ್ಪು ಆ, ಇನ್ನು ಸೀಡ್ಸ್ ಹಾಕಿದ್ದೀನಿ, ಅದು ಬೆಳೀತಾ ಇದೆ. ಆಮೇಲೆ ನಿಂಬೆ ಹಣ್ಣಿನ ಗಿಡ ಹೂ ಬಿಡ್ತಾ ಇದೆ. ಆಮೇಲೆ ಮ್ಯಾಂಗೋ ಬಂದಿದೆ. ಆ, ಈ ರೀತಿ ನನಗೆ ಸುಮಾರು ವೆಜಿಟೇಬಲ್ ಹೂ ಬಂದಿದೆ ಮತ್ತೆ ಕಾಯಿ ಆಗ್ತಾ ಇದೆ. ಅದನ್ನು ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
ಇವು ಮೂರು ನೋಡು,
ಅದ್ರ ಜೊತೆಗೆ ನನ್ನ ಆ, ಇವತ್ತಿನ ಮಟ್ಟಿಗೆ ನನಗೆ ಎಷ್ಟು ವೆಜಿಟೇಬಲ್ ಇವತ್ತು ಕಟಾವು ಮಾಡಬಹುದು ಅಂತಾನೂ ಕೂಡ ತೋರಿಸ್ತಾ ಇದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ ನಿಮಗೆ ಒಂದಿಷ್ಟು ಆ, ಕಟಾವು ಮಾಡಿರೋದನ್ನ ತೋರಿಸಿದ್ದೆ.
ಕಾಣುತ್ತೆ ಈಗ.
ಅದಾದ್ಮೇಲೆ ಮತ್ತೆ ಒಂದು ತ್ರೀ ಟು ಫೋರ್ ಡೇಸ್ ಆದ್ಮೇಲೆ ಇವತ್ತು ನಾನು ಮತ್ತೆ ಟೆರೆಸ್ ಗಾರ್ಡನ್ ಅಲ್ಲಿ ಕಟಾವು ಮಾಡ್ತಾ ಇದ್ದೀನಿ. ಸೊ ಪ್ರತಿಯೊಂದು ತೋರಿಸ್ತಾ ಹೋಗ್ತೀನಿ. ಆ, ಬನ್ನಿ ವೀಕ್ಷಕರೇ, ಎಲ್ಲರೂ ನೋಡೋಣ. ಸೊ ಮೊದಲನೇದಾಗಿ ನಾನು ನಿಮಗೆ ಹೀರೆಕಾಯಿ ತೋರಿಸ್ತಾ ಇದ್ದೀನಿ. ಹೀರೆ ಬಳ್ಳಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ, ಗಿಡ ತುಂಬ ಎಲ್ಲ ಹೂವು ಕಾಯಿ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಆಮೇಲೆ ಇವಾಗ ನನಗೆ ಒಂದು ಮೂರು ಕಾಯಿ ಬಂದಿದೆ. ಅದ್ರ ಜೊತೆಗೆ ಇಲ್ಲಿ ನೋಡಿ ಸೌತೆಕಾಯಿನೂ ಕೂಡ ಒಂದ್ ಒಂದೇ ಒಂದ್ ಎರಡು ಬಳ್ಳಿ ಇದೆ. ಆ, ಇವಾಗ ಇವತ್ತಿನ ಮಟ್ಟಿಗೆ ನನಗೆ ಒಂದ್ ಬಂದಿದೆ. ಇವಾಗ ನಾವು ಈ ಹೀರೆಕಾಯಿನ ಕಟಾವು ಮಾಡ್ತಾ ಇದೀವಿ ನೋಡಿ. ಎಳೆಕಾಯಿ ಚೆನ್ನಾಗಿದೆ. ಈ ತರ ಒಂದು ಎಳೆ ಕಾಯಿ ಇದ್ದಾಗ ನೀವು ಕಟ್ ಮಾಡಿ, ಆ, ಇದು ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ಕಟಾವು ಮಾಡ್ತಾ ಇದ್ದೀನಿ. ಸೊ ನಾನು ಲಾಸ್ಟ್ ಟೈಮ್ ಒಂದು ಫೋರ್ ಡೇಸ್ ಬಿಫೋರ್ ಮಾಡಿದ್ದ ವಿಡಿಯೋದಲ್ಲಿ ಇದೆಲ್ಲ ಇನ್ನೂ ಚಿಕ್ಕ ಕಾಯಿ ಇತ್ತು. ಒಂದು ತ್ರೀ ಡೇಸಲ್ಲಿ ನನಗೆ ಇಷ್ಟು ದಪ್ಪ ಆಗಿದೆ. ಇವತ್ತಿಗೆ ನನಗೆ ಮೂರು ಆ, ಹೀರೆಕಾಯಿ ಬಂದಿತ್ತು, ಅದನ್ನ ನಾನು ಕಟಾವು ಮಾಡ್ತಾ ಇದ್ದೀನಿ. ನನ್ನ ಹತ್ರ ಇರೋದು ಓನ್ಲಿ ಒಂದು ಮೂರು ಬಳ್ಳಿ ಇದೆ ಅಷ್ಟೇ. ಮೂರು ಬಳ್ಳಿಯಲ್ಲೇ ನನಗೆ ಮನೆಗೆ ಸಾಕಾಗುವಷ್ಟು ಹೀರೆಕಾಯಿ ಬರ್ತಾ ಇದೆ. ವೀಕ್ಲಿ ಒಂದು ಎರಡು ಟೈಮ್ ನಾನು ಆ, ನಮ್ಮ ಮನೆಗೆ ಬೇಕಾಗುವಷ್ಟು, ಅಂದರೆ ಒಂದು ಎರಡು ಟೈಮ್ ಪಲ್ಯ ಮಾಡ್ಬೋದು ಅಷ್ಟು ನನಗೆ ನನ್ನ ಟೆರೆಸ್ ಗಾರ್ಡನಿಂದನೇ ಬರ್ತಾ ಇದೆ. ಆಮೇಲೆ ಸೌತೆಕಾಯಿ ನನಗೆ ವೀಕ್ಲಿ ಒಂದು ಮೂರಿಂದ ನಾಲ್ಕು ಕಾಯಿ ಬರ್ತಾ ಇದೆ. ಅದನ್ನು ಇವತ್ತು ನಾನು ಕಟಾವು ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಪಾಲಕ್ ಬಂದಿದೆ. ಇದನ್ನು ನಾನು ಫಸ್ಟ್ ಟೈಮು ಸ್ವಲ್ಪ ಎಲೆಗಳನ್ನ ಕಟ್ ಮಾಡ್ಕೊಂಡಿದ್ದೆ ಡೈರೆಕ್ಟಾಗಿ. ಇವಾಗಲೂ ಅಷ್ಟೇ, ಇದು ನಾನು ಎರಡೇ ಟೈಮ್ ಕಟಾವು ಮಾಡಿದ್ಮೇಲೆ ಈ ಇದನ್ನು ಕಿತ್ತು ಮತ್ತೆ ನಾನು ಸೀಡ್ಸ್ ಹಾಕ್ತೀನಿ. ಇವಾಗ ಕೂಡ ಎಲೆ ಮಾತ್ರ ತಗೋತಾ ಇದ್ದೀನಿ. ಅದರ ಬೇರು ಮತ್ತೆ ಅದು ಇನ್ನೂ ಸ್ವಲ್ಪ ಉಳಿದಿರುತ್ತಲ್ಲ, ಅದನ್ನೆಲ್ಲ ನಾನು ಏನು ಮಾಡ್ತೀನಿ, ಕಿತ್ತು ಉಲ್ಟಾ ಇಟ್ಬಿಡ್ತೀನಿ. ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕ್ಬಿಟ್ರೆ ಅಲ್ಲೇ ಅದು ಆ, ಕೊಳೆತು ಗೊಬ್ಬರ ಆಗುತ್ತೆ. ಹಾಗಾಗಿ ನಾನು ಕಂಪ್ಲೀಟ್ ಗಿಡನ ರೂಟನ್ನ ಕಿತ್ಕೊಂಡು ಆ, ಅದನ್ನ ವೇಸ್ಟ್ ಮಾಡಲ್ಲ. ಬರೀ ಲೀಫ್ ಮಾತ್ರ ತಗೊಂಡು ಬಾಕಿ ಇರೋದನ್ನ ಅಲ್ಲೇ ಬಿಟ್ಬಿಡ್ತೀನಿ. ಸೊ ಹಾಗೆ ಅದು ಸೊ ಅದು ಹಾಗಾಗಿ ನೆಕ್ಸ್ಟ್ ನಮಗೆ ಚೆನ್ನಾಗಿರುತ್ತೆ, ಅದೇ ಗೊಬ್ಬರ ಆಗಿ ಫಲವತ್ತತೆ ಜಾಸ್ತಿ ಮಾಡುತ್ತೆ.
ಇದಿಷ್ಟು ಪಾಲಕ್ ಬಂದಿತ್ತು, ಇದನ್ನು ಕಟಾವು ಮಾಡಿದ್ದೀನಿ ಇವಾಗ. ನೆಕ್ಸ್ಟ್ ನೋಡಿ, ಒಂದು ಹೊಸ ಪಾಟ್ ರೆಡಿ ಮಾಡ್ಕೊಂಡಿದ್ದೆ ನಾನು. ಇದು ಒಂದು ಬ್ಯಾಗಲ್ಲಿ ಹಾಕಿದ್ದೆ. ಇದರಲ್ಲಿ ಸುಮಾರು ಇದೆ, ಒಂದೆರಡು ಮೂರು ಬಳ್ಳಿಗಳಿದೆ. ಅದ್ರ ಜೊತೆಗೆ ನಾನು ಏನು ಮಾಡಿದ್ದೆ, ಒಂದು ಟೊಮೆಟೊ ಗಿಡ ಮತ್ತೆ ಈ ಥರ ರಾಜಗಿರಿ ಸೊಪ್ಪನ್ನು ಹಾಕಿದ್ದೆ. ಒಂದೇ ಒಂದು ರಾಜಗಿರಿ ಸೊಪ್ಪರಿಂದ ತುಂಬ ಪವರ್ಫುಲ್ ಆಗಿ ಬಂದಿದೆ. ರೆಡ್ ರಾಜಗಿರಿ ಸೊಪ್ಪಿದು. ಇದನ್ನು ಕಟಾವು ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ನಾಲ್ಕೈದು ಗಿಡಗಳಿದೆ, ಅದನ್ನು ಇವತ್ತು ಕಟಾವು ಮಾಡ್ತಾ ಇದ್ದೀನಿ. ಇದೆಲ್ಲ ಸೆಕೆಂಡ್ ಟೈಮ್ ಕಟಾವು ಮಾಡ್ತಾ ಇರೋದು. ಈ ರಾಜಗಿರಿ ಸೊಪ್ಪು ಆಗಲಿ ಮತ್ತು ಪಾಲಕ್ ಆಗಲಿ, ಇದನ್ನೆಲ್ಲ ನಾನು ಏನು ಮಾಡ್ತೀನಿ ಅಂತಂದರೆ ಒನ್ ಟೈಮ್ ಕಟ್ ಮಾಡಿಕೊಂಡು ಎರಡನೇ ಟೈಮ್ಗೆ ಕಟಾವು ಮಾಡಬೇಕಾದ್ರೆ ಕಂಪ್ಲೀಟಾಗಿ ತೆಗೆದುಬಿಡ್ತೀನಿ. ಇದಿಷ್ಟು ರಾಜಗಿರಿ ಸೊಪ್ಪು. ನೆಕ್ಸ್ಟು ಈ ನೀವು ನೋಡ್ತಾ ಇದ್ದೀರಲ್ಲ, ಇದು ಚಿಕ್ಕ ಟೊಮೆಟೊ ಇದು. ಇದೆಲ್ಲ ನನಗೆ ಗೊತ್ತಿರುವಂಗೆ ಇಲ್ಲಿ ಬೆಂಗಳೂರಲ್ಲಿ ನಾನು ಜಾಸ್ತಿ ನೋಡಲ್ಲ, ಬಟ್ ನಮ್ಮ ಉತ್ತರ ಕರ್ನಾಟಕ ಸೈಡ್ ಇದು ಸುಮಾರು ಬೆಳೀತಾರೆ. ಆಮೇಲೆ ಇದನ್ನ ಟೊಮ್ಯಾಟೊ ಸಾಂಬಾರ್ ಅಂತಾನೆ ಮಾಡ್ತಾರೆ, ತುಂಬ ಟೇಸ್ಟ್ ಆಗಿರುತ್ತೆ. ಇದು ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೆ ನಾನು, ಚೆನ್ನಾಗಿ ಬಂದಿದೆ. ಇದು ನಾಟಿ ಕೊತ್ತಂಬರಿ ಸೊಪ್ಪು, ಹಾಗಾಗಿ ಅಷ್ಟೊಂದು ಹೈಟ್ ಇರಲ್ಲ. ನಿಮಗೆ ಲಾಸ್ಟ್ ಟೈಮ್ ತೋರಿಸಿದಂಗೆ ನಿಂಬೆ ಹಣ್ಣಿನ ಗಿಡ ನನ್ನ ಹತ್ರ ಒಂದಿದೆ. ಇದರಲ್ಲಿ ನಾನು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟು ಏಯ್ಟೀನ್ ನಿಂಬೆ ಹಣ್ಣನ್ನು ನಾನು ಲಾಸ್ಟ್ ಟೈಮ್ ಕಟಾವು ಮಾಡಿದ್ದೆ. ಈ ಸರಿ ಆ ಕಟಾವು ಆದಮೇಲೆ ನಾನು ಸ್ವಲ್ಪ ಇದೆಲ್ಲ ಗಿಡಗಳನ್ನೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಬ್ರಾಂಚಸ್ ಎಲ್ಲ ಕಟ್ ಮಾಡಿಬಿಟ್ಟಿದ್ದೆ. ಇವಾಗ ಅದು ಮತ್ತೆ ಸುಮಾರು ಗಿಡ ತುಂಬ ಎಲ್ಲ ಹೂ ಬಿಟ್ಟಿದೆ. ಈ ಸರಿ ನನಗೆ ಗೊತ್ತಿರೋಂಗೆ ಒಂದು ಇಪ್ಪತ್ತರಿಂದ ಮೂವತ್ತು ಕಾಯಿ ಕೊಡ್ಬೋದು ಅಂತ ನನ್ನೊಂದು ಅನಿಸಿಕೆ. ಅಷ್ಟು ಹೂ ಇದೆ ಆ್ಯಕ್ಚುಲಿ. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಮ್ಯಾಂಗೋ ಹಾಕಿದ್ದೆ ಲಾಸ್ಟ್ ಇಯರು. ಲಾಸ್ಟ್ ಇಯರ್ ಹೂ ಬಂದಿತ್ತು, ಬಟ್ ಕಾಯಿ ಆಗಲಿಲ್ಲ. ಆದರೆ ಇವತ್ತು ತುಂಬ ಗಿಡ ತುಂಬ ಎಲ್ಲ ಹೂ ಇದೆ, ಒಂದು ಎರಡು ಮೂರು ಕಾಯಿ ಕಾಣಿಸ್ತಾ ಇದೆ. ಇನ್ನೂ ಹೂ ಇರೋದು ಕಾಯಿ ಆಗ್ಬೇಕಂದ್ರೆ ಇನ್ನೂ ಸ್ವಲ್ಪ ಟೈಮ್ ತಗೊಳುತ್ತೆ ಅನ್ಸುತ್ತೆ. ಬಟ್ ನನ್ನ ಹತ್ರ ಇವಾಗ ಒಂದು ಎರಡರಿಂದ ಮೂರು ಕಾಯಿ ನೋಡೋಕ್ಕೆ ಸಿಗ್ತಾ ಇದೆ. ಇಲ್ಲೆಲ್ಲ ಕಂಪ್ಲೀಟ್ ಆಗಿ ಹೂ ಇದೆ ಇನ್ನು. ಇದರಿಂದ ಎಷ್ಟು ಕಾಯಿ ಉಳಿಯುತ್ತೋ ಗೊತ್ತಿಲ್ಲ, ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೂವೆಲ್ಲ ಇರಲ್ಲ, ಅದರಲ್ಲಿ ಸುಮಾರು ಉದುರಿ ಹೋಗುತ್ತೆ. ಫೈನಲ್ ಆಗಿ ಕಾಯಿ ಉಳಿಯೋದು ಎಷ್ಟು ಅಂತ ಗೊತ್ತಾಗಲ್ಲ ಈಗ. ಆದರೆ ಈಗ ನನಗೆ ಮೂರು ಕಾಯಿ ಮಾತ್ರ ಕಾಣಿಸ್ತಾ ಇದೆ. ನೋಡೋಣ ಇದು ನನಗೆ ಈ ವರ್ಷಕ್ಕೆ ನನಗೆ ಎಷ್ಟು ಕಾಯಿ ಕೊಡ್ಬೋದು ಅಂತ. ನನಗೆ ಒಂದು ಹತ್ತು ಕಾಯಿ ಕೊಟ್ಟರೆ ನನಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಒಂದು ವರ್ಷದಿಂದ ಅದನ್ನು ಕಾಯ್ಕೊಂಡು ಬೆಳ್ಕೊಂಡ್ ಬಂದಿದ್ದೀನಿ. ಇದು ಕೂಡ ಕಸಿ ಮಾಡಿರೋ ಗಿಡ ಇದು. ಯಾರೇ ಟೆರೆಸ್ ಗಾರ್ಡನಲ್ಲಿ ನೀವು ಹಣ್ಣುಗಳನ್ನ ಬೆಳಿಬೇಕಂತಂದ್ರೆ ಕಸಿ ಮಾಡಿರೋದಿರಬೇಕು. ಇಂಗ್ಲೀಷಲ್ಲಿ ಗ್ರಾಫ್ಟೆಡ್ ಅಂತಾರೆ. ಸೊ ಆ ಥರದ ಗಿಡಗಳನ್ನ ಮಾತ್ರ ಹಾಕಿ. ನೆಕ್ಸ್ಟು ಹೀರೆಕಾಯಿ ಈ ಕಡೆ ಏನು ಸೋಲಾರ್ ಕೆಳಗಡೆ ಇದೆಯಲ್ಲ, ಅಲ್ಲಿ ಒಂದು ಎರಡು ಬಳ್ಳಿ ಹಾಕಿದ್ದೀನಿ ನಾನು. ಯಾಕಂದರೆ ಹಳೇದು ಆಲ್ಮೋಸ್ಟ್ ಬಂದಿದೆ, ಈಗ ಅದನ್ನ ತೆಗಿತೀನಿ, ಇದನ್ನ ಹೊಸದು ರೆಡಿ ಆಗಬೇಕು ಅಂತ ನಾನು ಇಲ್ಲಿ ಹೀರೆಕಾಯಿ ಬಳ್ಳಿ ಹಾಕಿದ್ದೀನಿ. ಅದು ಎಲ್ಲ ಗಿಡ ತುಂಬ ಕಾಯಿ ಹೂವು ಬರ್ತಾ ಇದೆ ನೋಡಿ.
ಇದ್ರ ಜೊತೆಗೆ ಕೆಳಗಡೆ ಅಲ್ಲಿ ಮೆಣಸಿನ್ಕಾಯಿ, ಈರುಳ್ಳಿ ಈ ಥರದ್ದು ನನ್ನ ಹತ್ರ ಇದೆ. ಈರುಳ್ಳಿ ಕಟಾವು ಮಾಡೋದು ನಿಮ್ಗೆ ಕಂಪ್ಲೀಟಾಗಿ ಒಂದ್ಸಲನೇ ನಾನು ಈರುಳ್ಳಿ ಆ, ತೆಗಿತೀನಿ. ಅದೊಂದು ವಿಡಿಯೋ ಮಾಡ್ತೀನಿ ನಾನು ಶೋರಾಗಿ. ಆಮೇಲೆ ನನ್ನ ಟೆರೆಸ್ ಗಾರ್ಡನಲ್ಲಿ ಟೊಮೆಟೊ ಕಾಯಿ ತುಂಬ ಚೆನ್ನಾಗಿ ಬರ್ತಾ ಇದೆ, ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಒಂದೇ ಗಿಡದಲ್ಲಿ ಇಷ್ಟು ಕಾಯಿಗಳಾಗಿದೆ ನೋಡಿ. ಸೊ ಒಂದೇ ಒಂದು ಪಾಟಲ್ಲಿ ಒಂದು ಅಥವಾ ಎರಡು ಕಾಯಿ ಹಾಕಿದರೆ ನಿಮಗೆ ತುಂಬ ಪವರ್ಫುಲ್ ಆಗಿ ಆ, ಗಿಡ ತುಂಬ ಕಾಯಿಗಳಾಗುತ್ತೆ. ನೀವು ಒಂದೇ ಪಾಟಲ್ಲಿ ನಾಲ್ಕೈದು ಗಿಡಗಳು ಹಾಕಿದರೆ ಇಷ್ಟು ಪವರ್ಫುಲ್ ಆಗಿ ಬೆಳೆಯೋಕ್ಕಾಗಲ್ಲ. ಯಾಕಂತಂದ್ರೆ ಅದಕ್ಕೆ ಅಷ್ಟು ಬೇಕಾದ ಆ, ಮಣ್ಣು ಮತ್ತೆ ಗೊಬ್ಬರ ಸಿಗಲ್ಲ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you so much.